ಸರ್ಕಾರಿ ಜಾಗವಾಗಿದ್ರೂ ಪರಿಶಿಷ್ಟ ಪಂಗಡದ ಮಹಿಳೆಯೋರ್ವರಿಗೆ ಮನೆಗೆ ತೆರಳಲು ರಸ್ತೆ ಮಾಡಿಕೊಡದೆ ಆಡಳಿತ ವ್ಯವಸ್ಥೆ ನಿರ್ಲಕ್ಷ್ಯವನ್ನು ವಹಿಸಿದೆ. ಹದಿನೈದು ದಿನಗಳಲ್ಲಿ ಸಂಬಂಧಿಸಿದ ಅಧಿಕಾರಿಗಳು ನ್ಯಾಯ ಕೊಡದಿದ್ದಲ್ಲಿ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕಾರ್ಯಾಚರಣೆ ನಡೆಸಿ ರಸ್ತೆ ನಿರ್ಮಾಣವನ್ನು ಮಾಡುತ್ತೇವೆ. ಯಾವುದೇ ಅಹಿತಕರ ಘಟನೆಗಳು ನಡೆದರೆ ಆಡಳಿತ ವ್ಯವಸ್ಥೆ ಹೊಣೆಯಾಗುತ್ತದೆ ಎಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಗಿರಿಧರ್ ನಾಯ್ಕ್ ಎಚ್ಚರಿಸಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬಂಟ್ವಾಳ ತಾಲೂಕಿನ ಕಡೆಶಿವಾಲಯ ಗ್ರಾಮದ ನೀರಕಜೆ ಎಂಬಲ್ಲಿ ವಾಸ್ತವ್ಯ ಹೊಂದಿರುವ ಚೆನ್ನಪ್ಪ ಎಂಬವರ ಪತ್ನಿ ಸರ್ವೆ ನಂಬರ್ ತೊಂಬತ್ತ ಎಂಟು ಬಾರ್ ಎರಡು ಎಯಲ್ಲಿ ಒಂದು ಪಾಯಿಂಟ್ ಒಂಬತ್ತು ಎಂಟು ಎಕರೆ ಜಮೀನನ್ನು ಹೊಂದಿದ್ದಾರೆ. ದರಖಾಸ್ತು ಮಂಜೂರಾದ ಜಾಗವಾಗಿದ್ದು ಇದರಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಮನೆಯನ್ನ ಕಟ್ಟಿದ್ದಾರೆ. ಇವರ ಮನೆಗೆ ಬರುವಲ್ಲಿ ಸೊನ್ನೆ ಪಾಯಿಂಟ್ ನಾಲ್ಕು ಆರು ಎಕರೆ ಸರ್ಕಾರಿ ಜಮೀನು ಇದ್ದು, ಸರ್ಕಾರಿ ಜಾಗವಾಗಿದ್ರೂ ಮನೆಗೆ ಹೋಗಲು ರಸ್ತೆ ನಿರ್ಮಾಣ ಮಾಡಲು ಅವಕಾಶ ನೀಡದೆ ಅನಧಿಕೃತವಾಗಿ ಸ್ವಾಧೀನ ಮಾಡಿಕೊಳ್ಳಲಾಗಿದೆ ಎಂಬ ವಿಚಾರಗಳನ್ನು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿಯೂ ಎಚ್ಚರಿಸಿದ್ದಾರೆ.
ಇವರು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮೀನಾಕ್ಷಿ ಎಂಬವರು, ಅವರ ಗಂಡ ಚಂದಪ್ಪ ನಾಯ್ಕ ಅಂತ. ಅವರು ಕಡೆಶಿವಾಲಯದಲ್ಲಿ ಅವರಿಗೆ ಒಂದು ದಾರಿ ಒಂದು ಇನ್ನೂರೈವತ್ತು ಮೀಟರ್ ಬಹಳ ತೊಂದರೆ ಇದೆ. ಅದರಲ್ಲಿ ಬೇರೆಯವರದಲ್ಲಿ ಏನು ಅಂದ್ರೆ ನಲವತ್ತಾರು ಸೆಂಟು ಸರ್ಕಾರಿ ಜಾಗ ಇದೆ. ಸರ್ಕಾರಿ ಜಾಗ ಇದ್ದು ಅವರು ಒತ್ತುವರಿ ಮಾಡಿಕೊಂಡು ಮನೆ ಕಟ್ಟಿದ್ದಾರೆ, ದೊಡ್ಡ ಆರ್ ಆರ್ ಸಿ ಸಿ ಮನೆ ಕಟ್ಟಿದ್ದಾರೆ. ಮತ್ತೆ ಅದಲ್ಲದೆ ಅವರೊಂದು ಅದು ಅಡಿಕೆ ಗಿಡ ಅದೆಲ್ಲ ನಟ್ಟಿದ್ದಾರೆ. ಆದ್ರೂ ಒಂದು ಬಡವರು ಒಂದು ಹತ್ತು ಸಾಲ ಕೇಳಿದ್ರು, ಇವರಿಗೆ ಒಂದೇ ಒಂದು ಯಾವುದೇ ಒಂದು ಕಾನೂನು ಇಲ್ಲದೆ ಪೊಲೀಸ್ ಇಲಾಖೆಗೆ ಹೋದ್ರು ಏನು ಇದ್ದರು ಇಲ್ಲದೆ ಅವರು ನೀವು ಕೋರ್ಟಲ್ಲಿ ನೋಡಿಕೊಳ್ಳಿ ಅಂತ ಹೇಳ್ತಾರೆ. ಬಹುಶಃ ಮೊನ್ನೆ ಇತ್ತೀಚೆಗೆ ಇವರ ತಂದೆ ಅವರಿಗೆ ಸ್ವಲ್ಪ ಒಂದು ಕೃಷಿ ಉಂಟು, ಆ ಕೃಷಿಗೆ ಏನ್ ಬೇಕು ಅಂದ್ರೆ ಅವರು ಬೋರು ತರಬೇಕು, ಬೋರು ಹಾಕ್ಲಿಕ್ಕೆ ಅಂತೇಳಿ ಅವರು ದಾರಿಯ ವ್ಯವಸ್ಥೆ ಇಲ್ಲ. ಅವರ ಹತ್ರ ಬೇಡಿಕೊಂಡ್ರು, ನಮ್ಮ ಏನಾದರೂ ಒಂದು ಮಾಡಿ ನಮಗೆ ಒಂದು ಬೋರಿನ ವ್ಯವಸ್ಥೆ ಮಾಡಿ ಅಂತೇಳಿ. ಒಮ್ಮೆ ಮತ್ತೆ ಬೇಕಾದ್ರೆ ದಾರಿ ಮುಚ್ಚಿಕೊಳ್ಳಿ ಅಂತ ಹೇಳಿದ್ರು. ಆದರೂ ಇವರು ಯಾವುದೇ ಒಂದು ಇದಕ್ಕೆ ಇಲ್ಲದ್ರೆ ಬೇಕಾದ್ರೆ ನಾವು ಕೊಡುವುದಿಲ್ಲ, ಇಲ್ಲದ್ರೆ ನೀನು ಸಾಯಿ ಅಂತ ಹೇಳುವ ಪರಿಸ್ಥಿತಿ. ಈಗ ಮೂಲ ಸೌಕರ್ಯ ಅಂದ್ರೆ ಸರ್ಕಾರ ಮೂಲ ಸೌಕರ್ಯ ಅಂದ್ರೆ ಒಂದು ದಾರಿ ಒಂದು.